Hello, police station.
ಯಾರೋ ಒಬ್ಬ ಪಬ್ಲಿಕ್ಕು ಬಿದ್ರಳ್ಳಿ ರಸ್ತೆಯಿಂದ ಯಾವುದೋ ಒಂದು ಹುಡುಗನ ಬಾಡಿ ನೋಡಿ ಫೋನ್ ಮಾಡಿರೋದು.
ನಡೀರಿ ಲಕ್ಷ್ಮಣ್.
ನಾವು ಸ್ಟೇಷನ್ ಬಿಟ್ಟು ಸ್ಪಾಟಿಗೆ ರೀಚ್ ಆಗೋಷ್ಟರಲ್ಲಿ 11:45. ಆ ರಸ್ತೆಯಲ್ಲಿ ಜನ ಓಡಾಡೋದೇ ಕಡಿಮೆ. ಅಂಥ ರಸ್ತೆ ಮಧ್ಯೆ ಹುಡುಗನ ಬಾಡಿ ಮತ್ತು ಅವನ ಬೈಕ್ ಪಕ್ಕದಲ್ಲೇ ಬಿದ್ದಿತ್ತು. ಸತ್ತಿರೋ ಹುಡುಗನ ಹೆಸರು ಪ್ರಮೋದ್ ಅಂತ. ವಯಸ್ಸು 18, ಓದ್ತಿದ್ದ. ಸ್ಪಾಟ್ಗೆ 5-10 ನಿಮಿಷ ಆದಮೇಲೆ ಹುಡುಗನ ತಂದೆ ಬಂದರು. ಆವಾಗ ಈ ಹುಡುಗನ ಡೀಟೇಲ್ಸ್ ಗೊತ್ತಾಗಿದ್ದು ಸರ್.
ಈ ಹುಡುಗ ಯಾರು?
ಸತ್ತಿರೋ ಹುಡುಗನ ಫ್ರೆಂಡು ಸರ್, ಕಾರ್ತಿಕ್ ಅಂತ.
ಇಲ್ಲೇನು ಕೆಲಸ? ಕೂತ್ಕೊಂಡು ನಡಿಯೋ.
ಕರಿತೀನಿ ನಡಿಯಪ್ಪ, ಅಲ್ಲಿ ಕುತ್ಕೋಗು.
5-10 ನಿಮಿಷಕ್ಕೆ ಅವ್ರ ತಂದೆ ಬಂದ್ರಂದ್ರಲ್ಲ.
ಹಾಂ ಸರ್, ಆ ಪಬ್ಲಿಕ್ಕು ಹುಡುಗನ ಬಾಡಿ ನೋಡಿದವಾಗ ಫೋನ್ ರಿಂಗ್ ಆಗ್ತಿತ್ತಂತೆ. ಕಾಲ್ ಬಂದಿದ್ದು ಅವ್ರ ತಂದೆದೇ ಅಂತ ಹಾಗೆ ಇನ್ಫಾರ್ಮ್ ಮಾಡಿದ್ದಾರೆ. ಆಮೇಲೆ ನಮಗೆ ಕಾಲ್ ಮಾಡಿರೋದು.
ಸ್ಪಾಟ್ ವೆರಿಫಿಕೇಷನ್ ಏನು ಹೇಳುತ್ತೆ?
ಮೊದಲಿಗೆ ನೋಡಿದವಾಗ ಹುಡುಗ ಬೈಕಿಂದ ಬಿದ್ದಿರೋ ಹಾಗೇ ಇದೆ, ಬಟ್ ಆಕ್ಸಿಡೆಂಟ್ ಆಗಿ ಸತ್ತಿರೋದಲ್ಲ ಸರ್.
ಅದು ಹೇಗ್ರಿ ಹೇಳ್ತೀರಾ?
ಬೈಕು ಬಾಡಿ ಪಕ್ಕದಲ್ಲೇ ಬಿದ್ದಿತ್ತು ಸರ್, ಬಟ್ ಡ್ಯಾಮೇಜಸ್ ತುಂಬ ಆಗಿತ್ತು. ಆ ಹುಡುಗನ ಕೈ ಕಾಲಲ್ಲಿ ಮೊದಲೇ ಬ್ಯಾಂಡೇಜಸ್ ಇತ್ತು ಸರ್.
ಬ್ಯಾಂಡೇಜಸ್ ಮೊದಲೇ ಇತ್ತಾ? Medical reports?
High dosage sir. LSD ಅನ್ನೋ ಡ್ರಗ್ ಕನ್ಸ್ಯೂಮ್ ಮಾಡಿ 3-4 ನಿಮಿಷಕ್ಕೆ ಪ್ರಾಣ ಹೋಗಿದೆಯಂತೆ. ಫಸ್ಟ್ ಟೈಮ್ ಆ ಸಬ್ಸ್ಟೆನ್ಸ್ ಬಾಡಿಗೆ ಎಂಟರ್ ಆಗಿದೆಯಂತೆ. ಅದು ಹೆಚ್ಚಾಗಿ ಕನ್ಸ್ಯೂಮ್ ಮಾಡಿರೋದ್ರಿಂದ ಬ್ರೈನ್ ಡಿಸ್ಫಂಕ್ಷನ್ ಆಗಿ ಡೆತ್ ಆಗಿರೋದು.